ಥಾ ಜಯಮ್ಮ, ಹಂಗೆ ವಾಸನೆ ಬರುತ್ತೆ ಕಣ್ಣು ಹುಡ್ಗಿ. ಟ್ಯಾಂಕಿನ ತಾಗೆಲ್ಲನ ಒಟ್ಟು ಪೇಪರ್ ಸುಡ್ತಾ ಇದೀಯಾ, ಹಂಗೆ ವಾಸನೆ ಬರುತ್ತೆ. ಯಾವಾಗ ಬೈನತ್ನಾಗ ಇಕ್ಕಿರ್ ಬೇಡ ಅಂಬುತ್ತಿ, ತಂಪೊತ್ನಾಗ ಇಕ್ಕಬೇಕು. ನೀನು ಭಲೆ ನಿಟ್ಟಿಲ್ಲದ್ ಲೌಡಿ. ಹಂಗೇನೆ ಪೇಪರು ಮಸ್ತ ಬಿದ್ದಾವಿ. ಒಬ್ಬಳನ ಯಾವಳನ ಕೈ ಇಕ್ಕನ ಅಚ್ಚುಕಟ್ಟು ಮಾಡ್ತಾರೆ ನೋಡು. ಬಟ್ಟೆ ಒಕ್ಕಮಕ್ಕು, ಮೊಸರು ತೊಳ್ಕೊಂಬಕ್ಕು, ಹಂಗೆ ತಾರಾಡ್ತಾರೆ. ನೀಟ್ ಕೊಪ್ಪೆ ಜುಂಡು ಉಜ್ಜಲ್ಲ, ಇಲ್ಲ ಅವೆಲ್ಲ ಪೇಪರ್ ಎಲ್ಲನ ಗುಡಿಸಿ ಬೆಂಕಿ ಇಕ್ಕಲ್ಲ, ಏನಿಲ್ಲ. ಹಂಗೇನಿ ಬರೀ ಮೊಸರು ತೊಳ್ಕೊಂಬಕ್ಕು, ಬಟ್ಟೆ ಒಕ್ಕಮಕ್ಕು, ಹೆಂಗಸ್ರು ತಾರಾಡ್ತಾರೆ ಅಷ್ಟೇನಿ. ಅಚ್ಚುಕಟ್ಟಾಗಿ ಇರಬೇಕು ಅಂಬದೇನು ಸುದ್ದಿಲ್ಲ. ಇನ್ನು ಬೈನತ್ನಾಗ ಇಕ್ತಿ ಅಂತ ಹೇಳ್ತೀಯ ಪುಟ್ಟಮ್ಮ. ನೋಡು, ಎಸಮ್ ಪೇಪರ್ ಬಿದ್ದಾವೆ, ಅದ್ರಾಗೆ ಕುಕ್ಕೊಂಡು ಬಟ್ಟೆ ಒಕ್ಕಮದು, ಅದ್ರಾಗೆ ಮೊಸರು ತೊಳ್ಕೊಂಬದು, ಎಲ್ಲ ಅದ್ರಾಗೆ ಮಾಡ್ಕೊಂಡಿರ್ರಿ. ಅಚ್ಚುಕಟ್ಟು ಮಾಡಬೇಡ್ರಿ ಯಾವಳು ಟ್ಯಾಂಕಿಂತಾಗೆ. ಅಲ್ಲ, ಓಟುನು ಪ್ಲಾಸ್ಟಿಕ್ ಪೇಪರ್ ಓಟು ಪ್ಲಾಸ್ಟಿಕ್ ಎಲ್ಲ ಗುಡಿಸಿ ಬೆಂಕಿ ಇಕ್ತಿದ್ದಲ್ಲ, ಅದಕ್ಕೆ ವಾಸನೆ ಬರುತ್ತೆ ಅಂತ ಹೇಳಿದ್ ನಮ್ಮ. ಬಿಡತ್ತ. ಬಲೆ ನಿಟ್ಟಿಲ್ಲದ್ ನೋಡ್ಯಾರು. ಏನ್ ಹಂಗೆ ಬಟ್ಟೆ ಬರೀ ಎಲ್ಲ ತನ್ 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 ಬಿಸಾಕ್ ಹೋಗ್ತಾರೆ ಹಂಗೇನಿ. ಹೆಂಗೇನ್ ಹಂಗೇನೆ ಬಟ್ಟೆ ಅವು ಇವು ಹಳೆ ಬಟ್ಟೆಗಳು ಎಲ್ಲ ಇಲ್ಲೇ ಬಿಸಾಕ್ ಹೋಗ್ತಾರೆ ಟ್ಯಾಂಕಿಂತಾಗಿ. ನಿಟ್ಟಿಲ್ಲದ್ ಲೋಡ್ಯವರು, ನಿಟ್ಟಿಲ್ಲದ್ ಲೋಡ್ಯರು. ನಮಗೆ ಅಚ್ಚುಕಟ್ಟಾಗಿರ್ಬೇಕು. ಅದಕ್ಕೆ ನಾವು ಎಲ್ಲ ಗುಡಿಸಿ ನೋಡಿ, ಎದ್ದಾಗಿಂದನೂ ಸೊಪ್ಪಿನ ಪುಡಿ ಹಾಕಿ ಟ್ಯಾಂಕಿನ ತಗೊಳ್ದೆಲ್ಲ ಕೊಪ್ಪೆ ಜುಂಟ್ ಕಚ್ಕೊಂಡಿರೋದೆಲ್ಲ ಗುಡಿಸಿದೀನಿ ಕಡ್ಡಿ ಪರ್ಕೆ ತಾಂಡು. ಗುಡಿಸೆ ತಾಯಿ, ಅಚ್ಚುಕಟ್ಟಾಗಿದ್ರೆ ಎಲ್ಲರಿಗೂ ಸೆನಕ್ಕಿರುತ್ತೆ ಜಯಮ್ಮ. ಆಗಳಮ್ಮ, ಇವತ್ತೆಲ್ಲ ಟ್ಯಾಂಕಿನ ತಾಗೆಲ್ಲ ಸೊಕ್ಕಡಾಗೈತಿ ಕಣೆ ಲಸ್ಮಕ್ಕು. ಆವಾಗಿಂದನೂ ಸೋಪಿನ ಪುಡಿ ಹಾಕಿ ಎಲ್ಲ ಟ್ಯಾಂಕಿನ ತಾಗೆಲ್ಲ ಉಜ್ಜಿಳು, ಎಲ್ಲ ಗುಡಿಸಿ ಬೆಂಕಿ ಇಕ್ತಾ ಇದ್ದಾಳೆ. ಮಾಡ್ಲಿ ಸುಮ್ಕಿರು. ಇಂಥವಂದ್ರೆ ಬೋಲಿಷ್ಟ ಜಯಮ್ಗೆ. ಗುಡಿಸಿ ಬೆಂಕಿ ಇಕ್ಕೋದು, ಒಟ್ಟು ಹೊರಗಳಿಂದ ಬದುಕಂದ್ರೆ ಬೋಲಿಷ್ಟ. ನೋಡು ಎಂತ ಚೆನ್ನಾಗಿ ಟ್ಯಾಂಕಿನ ತಗಳವೆಲ್ಲ ಪೇಪರು ಬಟ್ಟೆ ಅವು ಇವು ಎಲ್ಲ ಬಿದ್ದಿದ್ವಾ, ಎಲ್ಲ ಗುಡಿಸಿ ಬೆಂಕಿ ಇಕ್ತಾ ಇದ್ದಾಳೆ. ಕಡ್ಡಿ ಪರ್ಕೆ ತಂದು ಎಲ್ಲ ಗುಡಿಸಿಳು. ಸುಮ್ಕಿರು, ಎಲ್ಲರಿಗೂ ಅಚ್ಚುಕಟ್ಟಾಗಿರುತ್ತೆ. ಇಕ್ಲೇಳು, ಇನ್ನೇನು ಆಗುತ್ತಿಲ್ಲ ಅವಳಿಗೆ. ಇನ್ನೇನು ಮಾಡಕ್ಕೆ ಬದುಕಿಲ್ಲ, ಇಕ್ಲಿ ಸುಮ್ಮನಿರು. ಏ, ಇಂಥವಂದ್ರೆ ಬೋಲಿಷ್ಟ ಬಿಡು. <laughs> ಜಯಕೈಗೆ ಗುಡಿಸಿ ಬೆಂಕಿ ಇಕ್ಕವು, ಇಲ್ಲಿ ಹೊರಗಿನ ಬದುಕಿಗ ಇಂಥ ಟ್ಯಾಂಕಿನ ತಗಳದ್ ಬದುಕಂದ್ರೆ ಬೋಲಿಷ್ಟ. ಬೋಲ್ ಚೆನ್ನಾಗಿ ಮಾಡ್ತಾಳೆ. ನಾನು ಬೈನತ್ನಾಗ ಇಕ್ಮಂತೆ ಜಯಮ್ಮ, ಇಟತ್ನಾಗ ಒಟ್ಟುನು ವಾಸನೆ ಕಣೆ ಅಂದೆ. ಏ, ನಮಗೆ ಸೆನಕ್ಕಿರ್ಬೇಕು ನಮಗೆಲ್ಲನಾ. ನಮ್ಗೆ ಒಟ್ಟು ಕಸ್ಮಳ ಸರ್ ಬರಲ್ಲ ಅಂತ ಅಂಬಾಳು. ಅದಕ್ಕೆ ಗುಡಿಸಿ ಬೆಂಕಿ ಇಕ್ಲೇಳಮ್ ಸುಮ್ಮನಾದ್ ನಾನು. ನನ್ನ ವಾದು ನೀನು ಹಾಕ್ಕೊಂಡು ಹೋಗ್ತೀನಿ ಈಗ. ತಡಿ, ಮಾತಾಡಿಸ್ ನನ್ರ ಒಟ್ಟು. ಜೇಕಯ್ಯ, ಎಲ್ಲ ಗುಡ್ಸಿ ಬೆಂಕಿ ಇಕ್ತಾ ಇದೀಯಾ? ಕಣಿ ನೋಡಲ್ಲ ಸ್ಮಕ್ಕ, ನೆಟ್ಟಿಲ್ದ್ ಲೌಡ್ಯಾರು ಎಲ್ಲ ತಂದು ಬಟ್ಟೆ ಬರೆ ಟ್ಯಾಂಕಿಂತಾಗೆ ಏನಾಗಿ ಸೋಪಿನ ಪುಡಿ ಕವರು, ಸೋಪಿನ ಕವರು ಎಲ್ಲ ತಂದು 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 ಸುತ್ತ ಊರ ಎಸ್ತ ಹೋಗ್ತಾರೆ. ಅದಕ್ಕೆ ಎಲ್ಲ ಗುಡಿಸಿ ಬೆಂಕಿ ಇಕ್ತಾ ಇದೀನಿ. ಎಲ್ಲ ಅಚ್ಚುಕಟ್ಟಾಗಿರ್ಬೇಕಣ್ಣ ಸ್ಮಕ್ಕ. ಏ ಹೇಳತ್ಲಾಗಿ. ನಾನು ನೋಡಿ ಎದ್ದಾಗಿಂದ ಸೋಪಿನ ಪುಡಿ ಹಾಕಿ ಎಲ್ಲ ಟ್ಯಾಂಕಿಂತಾಗೆಲ್ಲ ಉಜ್ಜಿ ಎಲ್ಲ ಎಂತ ಸೇನಕ್ಕೆಲ್ಲ ಅಚ್ಚುಕಟ್ಟು ಮಾಡಿದ್ ನೋಡು. ಏನೇ ಹಿಂಗೆ ಕೈ ಇಕ್ಕಿ ಹಿಂಗೆ ಯಾವಳ ಹಿಂಗೆ ಕ್ಲೀನ್ ಮಾಡಾರಿಲ್ಲ. ಮೊಸರು ತೊಳ್ಕೊಂಬಕ್ಕು, ಬಟ್ಟೆ ಹಾಕೊಂಬಕ್ಕು, ತಾರಾಡ್ತಾರಷ್ಟೇ ಜನ.
ಏ, ಹೆಂಗ ಬಿಡ್ತಾಯತ್ತ. ನೀನು ಅಚ್ಚುಕಟ್ಟು ಮಾಡ್ತೀಯ ಯಾಕೆ? ನಿಂದು ಅಚ್ಚುಕಟ್ಟು ಹೇಳಮ್ಮ ತಾಯಿ. ನೀನು ಅಚ್ಚುಕಟ್ಟು ಮಾಡ್ತೀಯ. ನಿನ್ನ ಕ್ಲೀನಾಗಿರ್ಬೇಕು. ನೀನು ಎಲ್ಲೇ ಆಗಲಿ ನೀಟಾಗಿದ್ರೇನೆ. ನೀಟಾಗಿ ನೀನು ನೀಟೇ ನೀಟ್ ಬಿಡು. ನಿನ್ನ ನೀಟ್ ಯಾರಿಗೂ ಬರಲ್ಲ. ಏ, ನಾನು ಯಾವತ್ತೂ ಅಷ್ಟೇ ಅಪ್ಪ, ನಾನು ಯಾವತ್ತೂ ಕ್ಲೀನೇನೆ. ನಮ್ಗೆ ಒಟ್ಟು ಕಸ್ಮಾಳ ಪಸ್ಮಾಳ ಬಿಡ್ಕೊಂಡು ಅದ್ರ ಕುಕ್ಕಮದಾಗಲಿ, ಅದ್ರ ಬಟ್ಟೆ ಹಾಕೊಂಬದಾಗಲಿ, ಮೊಸರು ತೊಳ್ಕೊಂಬದಾಗಲಿ, ಇಂಥವೆಲ್ಲ ನಮಗೆ ಮಾಡೋಕ್ಕೆ ಬರೋದೇ ಇಲ್ಲ. ನಮಗೆ ಅಚ್ಚುಕಟ್ಟಾಗಿರ್ಬೇಕು. ನನಗಂತೂ ಕ್ಲೀನಾಗಿದ್ರೇನೆ. ಏನನ್ನ ಆಗ್ಲಿ ಹೇಳು ನಮಗೆ. ಅದಕ್ಕೆ ಎಲ್ಲ ಗುಡಿಸಿ ಕಡ್ಡಿ ಪರ್ಕೆ ತಗೊಂಡು ಎಲ್ಲ ಗುಡಿಸಿ ಬೆಂಕಿ ಇಕ್ತಾ ಇದ್ದೀನಿ. ಏ, ನೀನೇ ಸರಿ ಬಿಡು. ನೋಡಿ, ಎಂತ ಸನಕ್ಕೆ ಎಲ್ಲ ಕಾಪಿ ಜಂಟ್ ಕಟ್ಕೊಂಡ್ರದೆಲ್ಲ ಉಜ್ಜಿದೀಯಾ, ಎಂತ ಸೆನಕ್ಕೆ ಗುಡ್ಸಿ ಕಡ್ಡಿ ಪರ್ಕೆ ತಗೊಂಡು ಓಟು ಬೆಂಕಿ ಇಕ್ತೀಯ. ಏ, ನೀನೇ ಸರಿ ಬಿಡು. ಅಚ್ಚುಕಟ್ಟಾಗಿರ್ಬೇಕಲ್ಲೇ ನಾಕ, ಯಾರಿಗೆ ಆಗಲಿ ಕ್ಲೀನಾಗಿದ್ರೆ ನೀನಿ. ಹ್ಞೂ, ನಿಟ್ಟಿಲ್ಲದ್ಲಡೋರ್ಗೆ ಅದು ಗೊತ್ತಾಗಲ್ಲ ಕಣ್ಲಸ್ಮಕ್ಕ. ಗೊತ್ತಾಗಲ್ಲ ಕಣೆ, ಎಲ್ಲ ಗಬ್ಬು ಮಾಡಿ ಹೋಗ್ತಾರೆ ಗಬ್ಬು ಮುಂಡೇರು. ಗಬ್ಬು ಗಬ್ಬು. ವಾಗತ್ನಿದ್ರೆ ಸರಿ ಇಲ್ಲ ಹುಡುಗಿ. ಏನಾನ ವಾಗತ್ನಿದ್ದಿದ್ರಿ ಎಂತ ಬದುಕು ಮಾಡ್ತಿರ್ಲಿಲ್ಲ. ಯಾರಿಗೇನು ಬೇಕಮ್ಮ, ಎಲ್ಲಾರು ಗನ್ಮ ಮೊಸರು ತೊಳ್ಕೊಂಡು ಎಲ್ಲಾರು ಬಟ್ಟೆ ಒಕ್ಕೊಂಡು ಸುಮ್ಮನೆ ಹೋಗ್ತಾರೆ. ಇವಳಿಗೆ ಗುಡಿಸಿ ಬೆಂಕಿ ಇಕ್ಕೋದು ಏನು ಹೊತ್ತೈತಮ್ಮ ಇವಳಿಗೆ? ಮನೆ ಮಸ್ತ ಬದುಕೈತಿ. ಇಲ್ಲೇದ್ ಬಂದವಳು. ಅಯ್ಯಯ್ಯಪ್ಪ ದೇವ್ರಿ, ಎಲ್ಲ ಆಡ್ಕೊಂಡು ನಗಂಗಿ. ಮೊದಲೇ ಆಡ್ಕೊಂಡು ನಗ್ತಾರೆ. ಜಯಮ್ಗೇನು ಬದುಕಿಲ್ಲ ಅಂತ ಹೇಳಿ ಮೊದಲೇ ಜನ ಆಡ್ಕೊಂಡು ನಗ್ತಾರೆ. ಇಲ್ಲಿಗೆ ಬಂದು ಗುಡಿಸಿ ಬೆಂಕಿ ಇಕ್ತಿರೋದು ನೋಡು, ಟ್ಯಾಂಕಿನ ತಗೊಳ್ದೆಲ್ಲನ. ಯಾಕಂ ಪ್ರಮೀಳಮ್ಮ, ಯಾಕೆ ಸಿಟ್ಟಾಗ್ತಾ ಇದೀಯಾ? ಅಲ್ಲ ನೋಡಜ್ಜಿ, ಮನೆಯಾಗೆ ಮಸ್ತ ಬದುಕೈತಿ, ಹಬ್ಬದ ಬದುಕು ಒಂದು ಬದುಕು ಮಾಡ್ಕೊಡಲ್ಲ. ನಾನು ಹಪ್ಪಳ ಸಂಡಿಗೆ ಏನಾನ ಮಾಡ್ಕ್ಯಮನ ಅಂತ ನಾನು ನೋಡ್ತಾ ಇದ್ನಿ. ಇಲ್ಲೋಡು ಬರೇ ಇಂಥವೇ. ಗುಡ್ಸ್ ಬೆಂಕಿ ಇಕ್ಕವು, ಹೊರಗೆ ಕಸ ಸೆಳೆಯೋದು, ಹೊರ ಬಾಕ್ಲಿ ನೀರು ಹಾಕೋದು. ಅಲ್ಲಿ ಹೊರಗ್ಳದ್ ಕಸ ಹೊಡೆದು, ಅಲ್ಲಿಂದ ಮನೆ ಮುಂದ್ಲಗಳದು ಹೊಡೆದಿಲ್ಲ, ಮನೆ ಬೈಲಗಳದು ಓಡಾಡೋ ದಾರಿಗಳದು ಹೊಡೆದು 25 ಸತಿ ನೀರು ಹಾಕ್ತಾಳೆ. 25 ಸತಿ ನೀರು ಹಾಕ್ತಾಳೆ. ಮನೆ ಬಾಗ್ಲಗಳದ ಒಂದಿಟ್ಟು ಕಸ ಹೊಡಿಯಲ್ಲ, ಉದಸ್ಲು ತೊಳಿಯಲ್ಲ. ಹೊರಗೆ ಹಿಂಗೆ ನೀಟ್ ಅನ್ಕೋಬೇಕು ಯಾರನ್ನ ಕಾಣದಾರು. ಹಂಗೆ ಮಾಡಿ ಬಂದೆವಳು. ಇಲ್ಲಿ ನೋಡಮ್ಮ, ಇಲ್ಲಿ ಒಟ್ಟು ಸೋಪಿನ ಪುಡಿ ತಂದು 10 ರೂಪಾಯಿ ಸೋಪಿನ ಪುಡಿ ನಾನು ಬಟ್ಟೆ ನೆನಕಕ್ಕಂತ ನೋಡ್ತಾ ಇದ್ದೀನಿ. ಇಲ್ಲಿ ಓಟು ತಂದು ಟ್ಯಾಂಕಿನ ತಗೊಳ್ದೆಲ್ಲ ಉಜ್ಜಿ ಕಡ್ಡಿ ಪರ್ಕೆ ಹುಡ್ಕಾಡ್ತಾ ಇದ್ದೀನಿ ನಾನು ಕಸ ಹೊಡಿಯನ್ ಬಾಗ್ಲಗಳದ ಅಂತ ಹೇಳಿ. ಇಲ್ಲಿ ಎಲ್ಲನ ಇಲ್ಲೇ ಕ್ಲೀನ್ ಮಾಡೋ ಅಂಥದ್ದೇನಮ್ಮ? ಎಲ್ಲರೂ ನೆಟ್ಟಗೆ ಬಟ್ಟೆ ಹೊಕ್ಕೊಂಡು ಹೋಗ್ತಾರೆ, ಎಲ್ಲರೂ ಮೊಸರು ತೊಳ್ಕೊಂಡು ಹೋಗ್ತಾರೆ. ಎಲ್ಲರಿಗೂ ಇಲ್ಲೂ ದಿಯಮ್ಗೇನಮ್ಮ ಬಿಲ್ಡಪ್ ಕೊಟ್ಕೊಂಡಿಲ್ಲಿ? ಈ ಅವಾಗಿಂದ ಗುಡ್ಸಿ ಗುಡ್ಸಿ ಬೆಂಕಿ ಇಕ್ಕಿದ್ಲು. 10 ರೂಪಾಯಿ ಸೋಪಿನ ಪುಡಿ ಎಲ್ಲ ತಂದು ಎಲ್ಲ ಅಚ್ಚುಕಟ್ಟಾಗಿ ಉಜ್ಜಿಳಮ್ಮ. ವಾಗತ್ ನಿಲ್ಲುದ್ ನೋಡಿ, ಇನ್ನೇನು ಮಾಡ್ತಾಳೆ? ಎಲ್ಲಾರು ಯಾರನ್ನ ಕಾಣ್ದಾರ, ಅಯ್ಯೋ ಜಯ ಮುಂದೆ ಅಚ್ಚುಕಟ್ಟಪ್ಪ ಅನ್ಕೋಬೇಕಲ್ಲ. ಅದಕ್ಕೆ ಬಾಯಿಲಿ ನೋಡು, ಆ ರೋಡ್ನಾಗಳು ಓಡಾಡೋ ದಾರಿಗಳದ್ದು ಕಸ ಗುಡಿಸಿ 25 ಪಟ್ಟು ನೀರು ಹಾಕ್ಯಾಳೆ ಹೊರ್ತನು ಬಾಗ್ಲಗಳದ್ದು ಮನೆ ಮುಂದ್ಲಗಳದ್ದು ಬಾಗ್ಲಗಳದ್ದು ಗುಡಿಸಿಲ್ಲ. ಅಲ್ಲೇದು ಗುಡಿಸಿಲ್ಲ, ಹೊರಗಳದು ಬದುಕು ಬರೀನಿ. ಗುಡಿಸಿ ಬೆಂಕಿ ಇಕ್ಕೋದು, ಗೊಣಸಿಲ ಒಗ್ಯೋದು, ಬರೀ ಇಂಥವು ಇಂಥವು ಯಾರನ್ನ ಕಾಣ್ದಾರ, ಅಯ್ಯೋ ಮಸ್ತ್ ಮಾಡ್ಯಾಳ ಬದುಕು ಅನ್ಕೋಬೇಕು. ಏನು ಮ್ಯಾಗ್ಲಿಂದ ಕೆಳಕನ ಬಟ್ಟೆ ನೆನಿಕ್ಯಮದು, ಏ ಮ್ಯಾಗ್ ಸೀರೆ ಸಿಗಿಸ್ಕೊಂಡು ಗುಣಿಸಿಲ ಒಗ್ದಾಕೋದು, ಏ ಹೋಗು. ಯಾರನ್ನ ಕಂಡರು ಯೋಟ್ ಬದುಕು ಮಾಡ್ತಾಳಪ್ಪ, ಸಸಿ ಮಸ್ತ ಬದುಕು ಮಾಡ್ಕೊಡ್ತಾಳೆ ಅನ್ಕೋಬೇಕು. ಅಲ್ಲಿ ಒಳಗ್ಳು ಬದುಕು ಅದೇ ಇಲ್ಲ.
ಇವಳು ಯಾಕೆ ಬಂದಳೆ? ಯಾಕೆ ಪರ್ಕೆ ಬೇಕೇನೆ? ಹ್ಞೂ, ತೋತಾರೆ ತಾಯಿ, ಬಾಕ್ಲಾಗಳದ್ ಕಸ ಹೊಡಿಯಾನ. ನೀನು ತಂದು ಇಲ್ಲಿ ಇಲ್ಲಿ ಇಕ್ಕೊಂಡಿದೀಯ, ನಾನು ಅಲ್ಲಿ ಹುಡ್ಕಾಡ್ತಾ ಇದ್ನಿ. ಸೋಪಿನ ಪುಡಿ ಇತ್ತಲ್ಲ, ಏನಾತದು? ಆ 10 ರೂಪಾಯಿ ಕೊಟ್ಟು ಇವಾಗಿನ ಸೋಪಿನ ಪುಡಿ ತಂದಿದ್ದೆ ಬಟ್ಟೆ ನೆನಕ ನಮ್ತ, ಏನಾತು? ಏ, ಇಲ್ಲೆಲ್ಲ ಟ್ಯಾಂಕಿನ ತೆಗೆಲ್ಲ ಗಬ್ಬಾಗಿತ್ತಾ, ಅದಕ್ಕೆ ಇಲ್ಲೆಲ್ಲ ಹಾಕಿ ಉಜ್ಜಿದೆ. ಅಲ್ಲಿ ತಾಂಬ ಒಂದು ಇಸ್ಕೊಂಬ, ನಮ್ಮ ಅತ್ತೆ ಹೇಳಿ ತಂದು ಕೊಡ್ರಿ ಅಂತ ಹೇಳಿ ಅಲ್ಲಿ ಇಸ್ಕೊಂಬ. ಹ್ಞೂ, ಹೋಗು ಹೋಗು ಹೋಗು, ಅಲ್ಲಿ ಕೊಡ್ತಾರೆ ಹೋಗು. ಹ್ಞೂ, ಹೋಗಲ್ಲಿ ಇವರು ರಮೇಶಪ್ಪನ ಅಂಗಡಿಗೆ ಹೋಗಿ ಕೇಳೋಕೆ ಹೋಗು, ನಮ್ಮ ಅತ್ತೆ ಹೇಳ್ತಾವಂತ ಹೋಗು. ಒಂದು ಸೋಪಿನ ಪುಡಿ ಎಲ್ಲ ತಂದು ಇಲ್ಲೆಲ್ಲ ತೊಳೆದು ಬಿಟ್ಟೆ, ಟ್ಯಾಂಕಿಂದಾಗೆಲ್ಲ ಉಜ್ಜು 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 ಉಜ್ಜಿ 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 ತೊಳೆದು ಬಿಟ್ಟೆ. ಇಲ್ಲೆಲ್ಲ ಹಾಕ್ತೆ ಹೋಗು. ಅಲ್ಲ ಕಣತೆ, ನಾನು ಬಟ್ಟೆ ಒಗೆಯಕ್ಕಂತ ಸೋಪಿನ ಪುಡಿ ತಂದು ಇಕ್ಕಿದ್ರೆ ನೀನು ತಂದು ಇಲ್ಲಿ ಲೋಟನು ಹಾಕಿ ತೊಳೆದಿಕ್ಕಿದೀಯ. ಏ, ಹೇಳತ್ಲಾಗಿ. ಓ, ಬರೀ ಇಂಥ ಮಾಡೋದೆ ತತ್ತ ಪರ್ಕ್ಯಾನ. ಇನ್ನು ಕಸ ಹೊಡೆದಿರ್ಲಿ ಬಾಕ್ಲಗಳು. ಏ, ಆಲೆ ಇದು ಓಣೆಗಳಿಗೆಲ್ಲ ಹೊಡೆದಿದ್ದೆ, ಎಲ್ಲ ಹೊಡೆದು ಆಲೆ ಗುಡಿಸಿ ಬೆಂಕಿ ಇಕ್ಕಿದ್ದೆ, ಎಲ್ಲನ ಎಲ್ಲ ಗುಡಿಸಿದ್ದೆ. ಬಾಕ್ಲಗಳು ತಂದು ಈಟ್ ಗುಡಿಸಿರ್ಲಿಲ್ಲ. ಏ, ನಿನ್ನ ಅಚ್ಚುಕಟ್ಟೆ ಯಾರಿಗೂ ಬರಲ್ಲ ಬಿಡು. ಏ, ನಾನು ಯಾವತ್ತಿದ್ರು ಅಚ್ಚುಕಟ್ಟೇನಿ. ಹ್ಞೂ, ಹೋಗಿ ಒಂದು ಸೋಪಿನ ಪುಡಿ ಅಂತ ತಂದು ಕೊಡ್ತೀನಿ. ಬಟ್ಟೆ ಒಗ್ಯಾಕಂತ ತಂದು ಇಕ್ಕಿದ್ಲ, ನಾನೇ ಲೋಟ ತಂದು ಎಲ್ಲನ ಸೋಪಿನ ಪುಡಿ ಹಾಕಿ ಉದ್ದಿ ಒಂದು ತಂದು ಕೊಡ್ತೀನಿ. ತಿರ್ಗಿ ಬೈಕ್ಯಂತಾಳೆ. ಪುಟ್ಟಕಯ್ಯೋ, ಇಲ್ಲಿ ಪೇಪರ್ ಎಲ್ಲ ಉರಿದ್ರೆ ಒಂದಿಷ್ಟು ನೀರು ಉಗ್ಗಿತ್ಲಾಗೆ. ಹ್ಞೂ, ಹಂಗ. ಹ್ಞೂ, ಸರಿ ಕಣಮ್ಮ, ಆತು, ಹೋಗ್ತೀನಿ ಅವಳು. ಏನ್ ತಾಯಿ, ಇವತ್ತು ಟ್ಯಾಂಕಿಂತಾಗೆಲ್ಲ ಈ ಪಾಟಿ ಸೊಕ್ಕಡಾಗೈತಿ. ಹ್ಞೂ, ಎಲ್ಲ ಗುಡಿಸಿ ಬೆಂಕಿ ಇಕ್ತಾ ಇದ್ದಾರೆ. ಯಾರೇ ತಾಯಿ? <laughs> ಇನ್ಯಾರು ಮಾಡ್ತಾರೆ? ಗುಡಿಸಿ ಬೆಂಕಿ ಇಕ್ಕವು, ಇಲ್ಲೆಲ್ಲ ಉಜ್ಜೋದು, ಎಲ್ಲನ ಬೆಂಕಿ ಇಕ್ಕವು ಯಾರು ಮಾಡ್ತಾರೆ ಅವಳು? ಹ್ಞೂ, ನಮ್ಮ ಜಯಮ್ಮ. <laughs> ಅವಳಿಗಿಂತವಂದ್ರೆ ಬೋಲು ಇಷ್ಟ. ಹ್ಞೂ, ಗುಡಿಸಿ ಬೆಂಕಿ ಇಕ್ಕವು, ಪೇಪರಿಗೆ ಬೆಂಕಿ ಇಕ್ಕವು, ಅಲ್ಗೂ ಇಲ್ಗೂ ಬೆಂಕಿ ಇಕ್ಕದಂದ್ರೆ ಅವಳಿಗೆ ಬೋಲು ಇಷ್ಟ. <laughs> ಎಲ್ಲ ಅಚ್ಚುಕಟ್ಟು ಮಾಡ್ತಾ ಇದ್ದಾಳೆ, ಮಾಡ್ಲಿ ಬಿಡತ್ತ. ಹ್ಞೂ, ಹೆಂಗ ಅದನ್ನ ಮಾಡ್ತಾಳಲ್ಲ. ಏ, ಅದಕ್ಕೆ ಎಲ್ಲ ಸೊಕ್ಕಡಾಗೈತ್ ಬಿಡು. ಎಲ್ಲ ಉಜ್ಜಾಳ ಎಲ್ಲನ, ಎಲ್ಲ ಟ್ಯಾಂಕಿಂದಾಗೆಲ್ಲ ಇವತ್ತು ಬೆಳ್ಳದಾಗೈತಿ. <laughs> ಸಾಸಿ ಸೋಪಿನ ಪುಡಿ ತಂದಿಕ್ಕಿದ್ಲಂತಿ ಬಟ್ಟೆ ಒಗ್ಯಕ್ಕಂತ ಹೇಳಿ, ಬಟ್ಟೆ ನೆನಿಕಕ್ಕಂತ ಸೋಪಿನ ಪುಡಿ ತಂದಿಕ್ಕಿದ್ಲಂತಿ. ಅದನ್ನ ಒಟ್ಟು ತಂದು ಎಲ್ಲ ಗುಡಿಸಿ ಇಲ್ಲಿ ಓಟು ಅಚ್ಚುಕಟ್ಟು ಮಾಡವಳೆ. ಅವಳು ಬಂದು ಇವಾಗ ಪರ್ಕೆ ಕಸ ಹೊಡೆದಿಲ್ಲ ಅಂತ ಪರ್ಕೆ ಇಡ್ಸ್ಕೊಂಡು ಹೋದ್ಲು. ಮಂತಾಗೊತ್ತು ಕಸ ಹೊಡೆದಿಲ್ಲ, ಬಂದಿಲ್ಲ ಕಸ ಹೊಡಿತಾಳೆ ಅಂತ ಬೈಕೊಂಡು ಅವಳು ಗೊಣ ಗೊಣ ಅನ್ಕೊಂಡು ಪರ್ಕೆ ಇಸ್ಕೊಂಡು ಕಡ್ಡಿ ಪರ್ಕೆನ ಹೋದ್ಲು. ಅದಕ್ಕೆ ಸೋಪಿನ ಪುಡಿ ತಂದು ಕೊಡ್ತೀನಿ ಅಂತ ಹೋಗ್ಯವಳೆ. ಅಲ್ಲಿ ಅರಂಟ್ಯಾಗನ ರಮೇಶಪ್ಪನ ಅಂಗಡಿಗೆ ಹೋಗಿ, ಏ ತಾತ ಕೊಡ್ತೀನಿ ಅಂತ ಹೇಳಿ ಒಂದು ಸೋಪಿನ ಪುಡಿ ಇಸ್ಕೊಂಡು ಬತ್ತಾಳೆ. ಯಾಕೆ ಲಸ್ಮಕ್ಕ ಹಿಂಗೆ ಮಾತಾಡ್ತೀರಾ? ಏ ಜಯಮ್ಮ, ಎಲ್ಲ ಟ್ಯಾಂಕಿನ ತಗೊಂಡು ಎಲ್ಲ ಪೇಪರ್ಸು ತೂರ ಮುತ್ತೂರ ಬಿದ್ದಿರವು, ಬಟ್ಟೆ ಬೇರೆ ಸೋಪಿನ ಪುಡಿ ಕವರು ಅವು ಇವನು ಎಲ್ಲ ಗುಡ್ಸಾಗ ಅಲ್ಲಿ ಬೆಂಕಿ ಇಕ್ಕವಳೆ. ಅದಕ್ಕೇನೆ ಸೋಪಿನ ಪುಡಿ ಸಸ್ ತಂದಿದ್ಲಂತೆ ಬಟ್ಟೆ ನೆನಕಕ್ಕಂತ, ಅದನ್ನ ಎಲ್ಲ ತಂದು ಉಜ್ಜಾಳು. ಕಪ್ಪೆ ಜಿಂಟ್ ಕಟ್ಕೊಂಡಿತ್ತಲ್ಲ, ಅದನ್ನೆಲ್ಲ ಉಜ್ಜವಳೆ. ಅದಕ್ಕೆ ನಾನು ಯಾರು ಎಲ್ಲ ಹಿಂಗೆ ಅಚ್ಚುಕಟ್ಟು ಮಾಡ್ತಾರೆ ಅಂತ ಅಂದು. ಬಿಡತ್ತ, ಒಗತ್ ನಿಲ್ಲುದ್ಲವಳಿ. ಇದ್ನಾನ ಮಾಡಿ ಅವಳು ಏನು ಬದುಕಿಲ್ಲ ಅವಳಿಗೆ ಕ್ಯಾರ್ಕಮಕ್ಕೆ ಆತ. ಇದ್ನಾನ ಮಾಡಲಿ ಇಂಥವಂದ್ರೆ ಬೋಲಿಷ್ಟ ಲಸ್ಮಕ್ಕ. ಗುಡ್ಸ್ ಬೆಂಕಿ ಇಕ್ಕದು, ಅಲೆದೆಲೇನಿ ಒಟ್ಟು ಹೊರಗ್ಲಿಂದ ಬದುಕು ನೀರು ಪಾರು ಹಾಕೋದು, ನೀರು ಹಿಡಿಯೋದು ಅಂದ್ರೆ ಬೋಲಿಷ್ಟ. ನೀರಂದ್ರೆ ಬೋಲ್ಸಿರಿ ಅಮ್ಮ. ಹ್ಞೂ, ಅವಳು ಸಾಯಿಸಿ ಬಾಗ್ಲಗಳದ್ ಕಸನೇ ಗುಡಿಸಿಲ್ಲ, ಓಣೆಗಳುದ ಗುಡ್ಸಿ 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 ಆಲೆ ಮೂರು ಪಟ್ಟು ನೀರು ಹಾಕಿ ಬಂದವಳೆ ಅಂತ ಬೈಕ್ಯಂತಿದ್ಲು. ಹ್ಞೂ, ಆಲೆ ಒಂದು ಎರಡು ಮೂರು ಪಟ್ಟು ಹಾಕಿಳಮ್ಮ ಎದ್ದೆಸ್ಕೆಲೆ ಇಲ್ಲಡು. ಬೆಳಗಿನ ಜಾವ 4:30ಗೆ ಒಂದು ಪಟ್ಟು ಹಾಕ್ತಾಳೆ, 5:30ಗೆ ಒಂದು ಪಟ್ಟು ಹಾಕ್ತಾಳೆ, ಹ್ಞೂ, 6:30ಗೆ ಒಂದು ಪಟ್ಟು ಹಾಕ್ತಾಳೆ. ಹ್ಞೂ, ನಾನು ಹಂಗೆ ಅನ್ಕಂಪ್, ನಾವು ಅರಮನೆ ಕೆಂತೀವ ಹಂಗೆ ಅನ್ಕಂಪ್, ನೀನು ಸುಮ್ಮನೆ ನೀರು ತಂದು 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 ಆಗ್ಲೆಲ್ಲ ಹಾಕದೆ. ಹ್ಞೂ, ಒಂದು ಸಣ್ಣ ಬಕೆಟ್ ತಗೊಂಡಾಗ ಬರುತ್ತೆ, ಇಲ್ಲಿ ಹಿಡ್ಕೊಂಬತ್ತಿ ಹಾಕುತ್ತಿ, ಇಲ್ಲಿ ಹಿಡ್ಕೊಂಬತ್ತಿ ಹಾಕುತ್ತಿ. ಹ್ಞೂ, ನಾನು 4ವರೆಗೆ ಯಾ ನಮ್ಮಮ್ಮ ನೀರು ಹಾಕ್ತಿದ್ದಾಳು ಅಂತ ಕಂಡ್ಬಿಟ್ಟು ನೋಡ್ತೀನಿ ಇದು. <laughs> ಅವಳು ಬಾಗ್ಲಗಳದು ಅಲ್ಲೇ ಗುಡ್ಸಿಲ್ಲ, ಬರೀ ಓಣೆಗಳದ್ದು ಗುಡ್ಸಿ ಗುಡ್ಸಿ ಹಾಕ್ತಾಳೆ ಅಂತ ಅವಳು ಬೈಕ್ಯ ಮಾಡಿ ಈಗ. ಹ್ಞೂ, ಸೊಪ್ಪಿನ ಪುಡಿ ತಂದಿದ್ಲ ಬಟ್ಟೆ ನೆನಕಾಕಿ ಅದನ್ನ ತಂದು ಟ್ಯಾಂಕಿನ ತಗೊಳ್ದೆಲ್ಲ ಉಜ್ಜಿ ಅವಳೆ. ಈ ಸುಮ್ಕಿರಿ ಎಲ್ಲರಿಗೂ ಅಚ್ಚುಕಟ್ಟಾಗಿರುತ್ತೆ, ಗುಡ್ಸಿ ಬೆಂಕಿ ಇಕ್ಲೇಳು. ಹ್ಞೂ, ಓಟು ಪೇಪರ್ ಅವು ಇವು ಬಿದ್ದರೆ ಒಟ್ಟು ವಾಸನೆ ಬರುತ್ತೆ. ಹ್ಞೂ, ಎಲ್ಲಾರ್ಗೂ ಅಚ್ಚುಕಟ್ಟಾಗುತ್ತೆ, ಸುಮ್ಕಿರಿ ಮಾಡ್ಲೇಳು. <laughs> ನಾನು ಅದಕ್ಕೇನೆ ಇನ್ನು ಉಬ್ಬಿಸ್ತಿ, ಏನ್ ಜಯಕ್ಕ ನೀನೇ ಸರಿ, ನಿಂದೇ ಅಚ್ಚುಕಟ್ಟು ಅಂತ ನಾನು ಅದಕ್ಕೆ ಉಬ್ಬಿಸ್ತಿ. ಇನ್ನನ ಹಂಗಂದಂಗೆಲ್ಲ ಇನ್ನ ಗುಡ್ಸಿ ಗುಡ್ಸಿ ಇನ್ನ ಚೆನ್ನಾಗಿ ಬೆಂಕಿ ಇಕ್ತಾಳೆ. <laughs> ಲಸ್ಮಕ್ಕ, ಚೆನ್ನಾಗಿ ಉಬ್ಬಿಸ್ತಿ ಕಣೆ ನೀನು ಯಾರನ್ನಾಗ್ಲಿ. <laughs> ಈ ಮತ್ತೆ ಅಚ್ಚುಕಟ್ಟಾಗಿರುತ್ತೆ, ಹಂಗೆ ಉಬ್ಬಿಸ್ತೋಟು ಇನ್ನ ಚೆನ್ನಾಗಿ ಗುಡ್ಸಿ ಗುಡ್ಸಿ ಎಲ್ಲ ಬೆಂಕಿ ಇಕ್ತಾಳೆ, ಸುಮ್ಕಿರು. ಹ್ಞೂ, <laughs> ಅದಕ್ಕೆ ಓಟನು ನಾನು ಹಂಗೆ ಅಂದಿ. ಹ್ಞೂ, ಏನು ಯಾಕೆ ಏನೇ ಸರಿ ಅಂತ ಒಂದಿಟ್ಟು ಉಬ್ಬಿಸ್ಬೇಕಂಗಂತ ಅಲ್ಲೋಡ್ಯಾರ್ನೆಲ್ಲನ ಹಂಗೆ ಉಬ್ಸಿರಿ ಇನ್ನ ಚೆನ್ನಾಗಿ ಬೆಂಕಿ ಇಕ್ತಾರೆ. ಅಲ್ಲೂ ಮನೆ ತಗುನು ಓಟುನು ಗುಡ್ಸಿ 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 ಓಣೆಗಳವೆಲ್ಲ ಪೇಪರ್ ಎಲ್ಲ ಗುಡ್ಸಿ ಬೆಂಕಿ ಇಕ್ಕಿಳು, ಎಲ್ಲ ಚೆನ್ನಾಗಿ ಮಾಡ್ತಾಳೆ. ಒಟ್ಟಲ್ಲಿ ಇಂಥ ಬೆಂಕಿ ಇಕ್ಕ ಬದುಕು, ನೀರ್ನಾಗ ಆಡ ಬದುಕು, ಇಂಥವಂದ್ರೆ ಬೋಲಿಷ್ಟ. ಅಡುಗೆ ಮಾಡವು ಒಳಗಳು ಬದುಕಂದ್ರೆ ಆಗಲ್ಲ, ಬಟ್ಟೆ ಪಟ್ಟೆ ಒಗ್ಯಾವು ಇಂಥವಂದ್ರೆ ಆಗಲ್ಲ. ಒಟ್ಟಿನಲ್ಲಿ ಇಂಥ ಗುಡ್ಸಿ ಬೆಂಕಿ ಇಕ್ಕೋನು ನಿನ್ನ ಬೇಕಾದ್ರೆ ಇಡೀ ಊರಾಗ್ಲವೆಲ್ಲ ಪೇಪರ್ ಎಲ್ಲ ಗುಡಿಸಿ ಬಂದು ಬೆಂಕಿ ಇಕ್ತಾಳೆ. ಹ್ಞೂ, <laughs> ನಾವು ನೋಡ್ತೀವಿ ಅಷ್ಟೇ ಮಗ್ಲಾಗ ಸುಮ್ಮನೆ. ಏ, ಒಳಗಿನ ಬದುಕು ಮಾಡಿದ್ರೆ ಯಾರಿಗೆ ಕಾಣುತ್ತೆ ಸಣ್ಣ ನಿಂಗಕ್ಕಯ್ಯ? ನೀನು ಅಡುಗೆ ಮಾಡೋದು ಅಂಥವೆಲ್ಲ ಯಾರಿಗೆ ಕಾಣುತ್ತೆ? ಯಾರಿಗೂ ಕಾಣಲ್ಲ. ಹೊರಗಿನ ಬದುಕು ಮಾಡಬೇಕು, ಕಸ ಗುಡ್ಸೋದು, ನೀರು ಹಾಕೋದು, ನೀರು ಹಿಡಿಯೋದು, ಇಂಥ ಹೊರಗಿನ ಬದುಕು ಮಾಡಿರಿ ಜಯಮ್ಮಂದು ಅಚ್ಚುಕಟ್ಟು ಅಂತ ಯಾರನ್ನ ತೋಣೆಗೆ ಹೋಗಾರು, ಯಾರನ್ನ ನೋಡ್ದಾರು ಹಂಗ ಅಂತಾರೆ. ಒಳಗಿನ ಬದುಕು ಯಾರಿಗೆ ಕಾಣುತ್ತೆ? ಅಡುಗೆ ಮಾಡೋದು ಅವನ್ನೆಲ್ಲನ ಅಂತ ಸೋರ್ ಬರಲ್ಲ ಬಿಡು ನಮ್ಮ ಜಯ್ಯ ಕೈಗೆ. ಹೆಂಗ ಬಿಡ್ತಾ ಅತ್ತ ಅಚ್ಚುಕಟ್ಟಾತು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಜಯ್ಯ ಕೈಗೆ ಈ ಎಂತೆಂಥ ಬದುಕಿಷ್ಟ ಅಂತ. ಹ್ಞೂ, ಇಲ್ಲಿ ಟ್ಯಾಂಕಿನ ತಗೊಳ್ದು ಬದುಕು, ವಾರಗಳು ನೀರು ಹಾಕೋದು, ನೀರು ಹಿಡಿಯೋದು ಅಂತಂದ್ರೆ ಇವನು ಬೇಕಾದ್ರೆ ಮ್ಯಾಗಿಂದ ಕೆಳಕನ ನೀರೆಲ್ಲ ಬಟ್ಟೆ ನೆನ್ಕೊಂಡು ನೀರು ಹಿಡಿತಾಳೆ. ಎಲ್ಗನಾಗಲಿ ಬಾಕ್ಲಿ ನೀರು ಹಾಕ್ತಾಳೆ, ಮ್ಯಾಗಿಂದ ಕೆಳಕನ ನೆನ್ಕೊಂಡಿರ್ತಾಳೆ. ಹ್ಞೂ, ಯಾರನ್ನ ಕಂಡರೆ ಒಟ್ಟು ಬದುಕು ಮಾಡ್ತಾಳಪ್ಪ ಅನ್ಕೋಬೇಕು. ಹ್ಞೂ, <laughs> ಬರೀ ಹೊರಗಿನ ಬದುಕು ನೋಡ್ರಿ.
ಇನ್ನೇನು ಬದುಕಿಲುತ್ಕಿ ಟ್ಯಾಂಕಿನ ತಗಳವೆಲ್ಲ ಪೇಪರ್ ಎಲ್ಲ ಗುಡ್ಸಿ ಗುಡ್ಸಿ ಎಲ್ಲ ಬೆಂಕಿ ಇಕ್ತಾ ಇದ್ದಾಳೆ ಸ್ಯಾನಾಕಿ. ಎಲ್ಲರಿಗೂ ಸ್ಯಾನಾಕಿ ಇರುತ್ತಂದ್ರಿ. ಇಂಥ ಬದುಕಂದ್ರೆ ಬೋಲಿಷ್ಟ ನಮ್ಮ ಜಯಕೈಗೆ. ಗುಡ್ಸಿ ಬೆಂಕಿ ಇಕ್ಕವು, ನೀರ್ನಾಗ ಆಡೋದು ಅಂದ್ರೆ ಬೋಲಿಷ್ಟ. ಅದಕ್ಕೇನೆ ನಾವು ನಿನ್ನ ಉಬ್ಬಿಸ್ತೀವಿ, ಎಲ್ಲರಿಗೂ ಸ್ಯಾನಕ್ಕಿರುತ್ತೆ. ಈಗೆಲ್ಲ ಪೇಪರು ಅದು ಇದು ಬಿದ್ದರೆ ಒಟ್ಟು ಕಸ್ಮಾಳಾಗುತ್ತೆ. ಅದಕ್ಕೇನೆ ಎಲ್ಲರಿಗೂ ಸ್ಯಾನಕ್ಕಿರುತ್ತೆ. ಇನ್ನು ಉಬ್ಬಿಸ್ತೀವಿ, ನೀನೇ ಸರಿ ಅಂತ ಏನೊಂದು ಅಚ್ಚುಕಟ್ಟು ಅಂತ ಇನ್ನೂ ಉಬ್ತಾಳೆ ಇನ್ನೂ ಸ್ಯಾನಾಕಿ. <laughs> ನಿಮ್ಮೂರಾಗು ಯಾರನ್ನ ಇಂಥರಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.